ಖ್ಯಾತ ನಟನಿಗೆ ಸಂಬಂಧಪಟ್ಟಂತಹ ಸ್ಟೋರಿ. ಹತ್ತು ಭಾಷೆಗಳಲ್ಲಿ ನಟನೆ ಮಾಡಿದಂತಹ ಕಲಾವಿದ. ಈ ಕಲಾವಿದ ತನ್ನ ಹದಿನಾಲ್ಕನೇ ವಯಸ್ಸಿಗೆ ನಟನೆ ಮಾಡಿದ್ದ. ಆ ನಟನನ್ನ ಈಗಲೂ ಸಿನಿ ರಸಿಕರು ನೆನೆಸುತ್ತಾರೆ. ನಟನೆಗೆ ಜೀವ ತುಂಬಿ ನಟಿಸುತ್ತಿದ್ದಂತಹ ಕಲಾವಿದ. ಇದು ಖ್ಯಾತ ನಟನಿಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿ. ಹತ್ತು ಭಾಷೆಗಳಲ್ಲಿ ನಟನ ಮಾಡಿದ ನಟನೆ ಮಾಡಿದಂತಹ ಒಬ್ಬ ಕಲಾವಿದ, ನಟನೆಗೆ ಜೀವ ತುಂಬುವಂತಹ ಒಬ್ಬ ಪ್ರತಿಭಾನ್ವಿತ ಕಲಾವಿದ. ತನ್ನ ಹದಿನಾಲ್ಕನೇ ವಯಸ್ಸಿಗೆ ಆತ ಸಿನಿ ಇಂಡಸ್ಟ್ರಿಗೆ ಎಂಟ್ರಿ ಆದವರು. ಆ ನಟನನ್ನ ಈಗಲೂ ಸಿನಿ ರಸಿಕರು ನೆನೆಸಿಕೊಳ್ಳುತ್ತಾರೆ. ನಟನೆಗೆ ಜೀವ ತುಂಬಿ ನಟಿಸುತ್ತಿದ್ದಂತಹ ಒಬ್ಬ ಕಲಾವಿದ ಹದಿನಾಲ್ಕನೇ ವಯಸ್ಸಿಗೆ ಆತ ಪ್ರತಿಭಾನ್ವಿತ ಕಲಾವಿದ. ಜೊತೆಗೆ ಹದಿನಾಲ್ಕನೇ ವಯಸ್ಸಿಗೆ ಆತ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ರು. ಹಾಗಾದ್ರೆ ಆ ನಟ ಯಾರು, ಆ ಕಥೆ ಏನು? ಇದು ಖ್ಯಾತ ನಟನಿಗೆ ಸಂಬಂಧಪಟ್ಟಂತಹ ಸ್ಟೋರಿ. ಹಾಗಾದ್ರೆ ಆ ನಟ ಯಾರು? ಆ ನಟ ಹದಿನಾಲ್ಕು ವಯಸ್ಸಿಗೆ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತಾರೆ. ಆದ್ರೆ ಅದೇ ಹದಿನಾಲ್ಕನೇ ವಯಸ್ಸಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಂತಹ ನಟ ಐವತ್ತೈದು ವರ್ಷದ ಮಹಿಳೆಯ ಜೊತೆ ಲೈಂಗಿಕ ಸಂಬಂಧವನ್ನ ಹೊಂದಿದ್ರಂತೆ. ಹಾಗಾದ್ರೆ ಯಾರ ನಟ? ಮನೆ ಕೆಲಸದವಳ ಜೊತೆಗೆ ಕುಚ್ ಕುಚ್ಚಾಗಿತ್ತು. ಹಾಗಾದ್ರೆ ಆ ನಟ ಯಾರು? ಸ್ವತಃ ನಟನೆ ಈ ಸಂಬಂಧ ಕುರಿತು ಬರೆದಿದ್ದಾರೆ. ಹಾಗಾದ್ರೆ ಅವ್ರು ಯಾರು? ಹದಿನಾಲ್ಕನೇ ವಯಸ್ಸಿಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ರಂತೆ. ಐದು ಐವತ್ತೈದು ವರ್ಷದ ಮಹಿಳೆ ಜೊತೆ ಲೈಂಗಿಕ ಸಂಬಂಧ, ಮನೆ ಕೆಲಸದವಳ ಜೊತೆಗೆ ಕುಚ್ ಕುಚ್ ಮಾಡ್ಕೊಂಡಿದ್ರು. ಸ್ವತಃ ನಟನೆ ಈ ಸಂಬಂಧ ಕುರಿತು ಬರೆದುಕೊಂಡಿದ್ದಾರೆ. ಅವರ ತಂದೆಯ ಆರೋಗ್ಯ ನೋಡಿಕೊಳ್ಳುತ್ತಿದ್ದಂತಹ ಸೇವಕಿ, ಆಗ ಅವಳಿಗೆ ವಿಚ್ಛೇದನವಾಗಿತ್ತಂತೆ. ಆ ನಟ ಎರಡು ಸಾವಿರದ ಹದಿನೇಳರಲ್ಲಿ ವಿಧಿವಶರಾಗಿದ್ದರು. ಆ ನಟ ಬೇರಾರೂ ಅಲ್ಲ, ಓಂಪುರಿ. ಈ ಹಿಂದಿ ಸಿನಿಮಾದ ಅತ್ಯಂತ ಖ್ಯಾತ ಖಳನಾಯಕ ಓಂಪುರಿ ಅವರು ಹತ್ತು ಭಾಷೆಗಳಲ್ಲಿ ನಟನೆ ಮಾಡಿದ್ದಾರೆ. ಓಂಪುರಿಯ ಆ ನಟನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಯಾರಿಗೂ ಸಾಧ್ಯವಾಗದಂತಹ ನಟನೆ. ಎಂತಹ ಈ ಹೀರೋಗಳ ಅನುಕರಣೆಯನ್ನು ಯಾರು ಬೇಕಾದರೂ ಮಾಡ್ಬೋದು, ಇಮಿಟೇಟ್. ಆದರೆ ಮಿಮಿಕ್ರಿಗಳಿಗೂ ಮಿಮಿಕ್ರಿ ಯಾರೆಲ್ಲ ಮಾಡ್ತಾರೋ ಅವ್ರುಗಳಿಗೂ ಅತ್ಯಂತ ಗೊಂದಲವಾಗುವಂಥ ಒಂದು ಧ್ವನಿ ಓಂ ಓಂಪುರಿಯವರದ್ದು. ಅತ್ಯಂತ ಪ್ರತಿಭಾನ್ವಿತ ಕಲಾವಿದ, ಹತ್ತು ಭಾಷೆಗಳಲ್ಲಿ ನಟನೆ ಮಾಡಿದ್ದಾರೆ. ಹಿಂದಿ, ತಮಿಳು, ತೆಲುಗು, ಮರಾಠಿ, ಗುಜರಾತಿ ಹೀಗೆ ಸಾಕಷ್ಟು ಭಾಷೆಗಳಲ್ಲಿ ನಟನೆ ಮಾಡಿರುವಂತಹ ಖಳನಾಯಕ, ಖಳನಟ ಓಂಪುರಿ ಅವರು ತಮ್ಮ ಹದಿನಾಲ್ಕನೇ ವಯಸ್ಸಿಗೆ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿದ್ರಂತೆ. ಅದು ಕೂಡ ಮನೆ ಕೆಲಸದವರ ಜೊತೆ. ಅವರಿಗೆ ವಿಚ್ಛೇದನ ಆಗಿತ್ತು. ನಾನಾ ಕಾರಣಗಳಿರ್ಬೋದು, ಅವರವರ ಪುಸ್ತಕದ ಜೀವನ ಕಥೆಯಲ್ಲಿ ಅವರವರು ಬರ್ಕೊಂಡಿರ್ತಾರೆ, ಅದರ ಅದಕ್ಕೆ ಅದರದೇ ಆದಂಥ ಹಿನ್ನೆಲೆಗಳಿರುತ್ತೆ. ಮಾಡಿಕೊಂಡಿರುವ ಸಾಧನೆಗಳನ್ನು ಮಾತ್ರ ಪುಸ್ತಕದಲ್ಲಿ ಉಲ್ಲೇಖ ಮಾಡೋದಲ್ಲ, ಮಾಡಿರೋ ಈ ತರಹದ ವಿಚಾರಗಳನ್ನು ಕೂಡ ಬರೆದುಕೊಂಡಿರ್ತಾರೆ ಕೆಲವರು. ಅದು ಅವರ ಹವ್ಯಾಸ, ಅವರ ಅಭಿರುಚಿಗೆ ಬಿಟ್ಟಂತಹ ವಿಚಾರ, ಅವರ ಒಂದು ರೀತಿ. ಅವರ ತಂದೆಯ ಆರೋಗ್ಯ ನೋಡಿಕೊಳ್ಳುತ್ತಿದ್ದಂತಹ ಸೇವಕಿ, ಸರ್ವೆಂಟು, ಆಗ ಅವಳಿಗೆ ವಿಚ್ಛೇದನ ಆಗಿತ್ತಂತೆ. ಆ ನಟ ಎರಡು ಸಾವಿರದ ಹದಿನೇಳರಲ್ಲಿ ವಿಧಿವಶರಾಗಿದ್ದಾರೆ. ಆ ನಟ ಬೇರಾರೂ ಅಲ್ಲ, ಓಂಪುರಿ. ಓಂಪುರಿ ಅವರು ಹತ್ತು ಭಾಷೆಗಳಲ್ಲಿ ನಟನೆ ಮಾಡಿದ್ದಾರೆ. ಸೊ ಇದು ಓಂಪುರಿಗೆ ಸಂಬಂಧಪಟ್ಟಂತ ಒಂದು ವಿಚಾರ.